ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my mini vlog. ಇವತ್ತು ಎಲ್ಲರೂ ಇಷ್ಟಪಡೋ ಅಂಥ ಒಂದು ಮಿಕ್ಸ್ಚರ್ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಇವಾಗಂತೂ ಅವರೆಕಾಳು ಸೀಸನ್ ಇರೋದ್ರಿಂದ ಎಲ್ಲರೂ ಆಲ್ಮೋಸ್ಟ್ ಟ್ರೈ ಮಾಡೇ ಇರ್ತೀರ. ಬಟ್ ನಾನಿಲ್ಲಿ ಸ್ವಲ್ಪ ಅವರೆಕಾಳು ಹಾಕಿ ಜಾಸ್ತಿ ಅವಲಕ್ಕಿನ ಬಳಸಿ ಒಂದು ಅದ್ಭುತವಾಗಿರುವಂಥ ಮಿಕ್ಸ್ಚರ್ನ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ನಾನು ಎಲ್ಲನೂ ಡೀಟೇಲಾಗಿ ಹೇಳೋಕ್ಕೆ ಟ್ರೈ ಮಾಡಿದ್ದೀನಿ. ಈಗ ಯಾರಾದರೂ ಹೊಸದಾಗಿ ಟ್ರೈ ಮಾಡೋಕ್ಕೆ ಹೋದರೆ ಅವರಿಗೂ ಇನ್ ಡೀಟೇಲ್ ಆಗಿರಲಿ ಅನ್ನೋ ಒಂದೇ ಕಾರಣಕ್ಕೋಸ್ಕರ. ಮೊದಲಿಗೆ ನಾನಿಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ ಬಾಣಲಿಲಿ. ಒಂದು ಕ್ಲಿಪ್ ಮಿಸ್ ಆಗೋಗಿದೆ. ಅದಕ್ಕೆ ಮುಂಚೆ ಚಿತಕ್ಸಿರೋ ಅವರೆಕಾಳನ್ನು ಒಂದು ಬಟ್ಟೆ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಟ್ಯಾಪ್ ಮಾಡಬೇಕು. ಅದು ತೊಳೆದು ಒಣ ಹಾಕ್ಕೊಳ್ಳಿ. ಅಂದರೆ ಒಂದು ಸ್ವಲ್ಪ ತೇವಾಂಶ ಇರಬೇಕು, ಇಲ್ಲಾಂದರೆ ತೀರಾ ಕಲ್ಲು ಥರ ಆಗ್ಬಿಡುತ್ತೆ. ನಾನು ಅದನ್ನು ಇನ್ ಡೀಟೇಲಾಗಿ ಮಾಡ್ಕೊಂಡಿದ್ದೆ, ಬಟ್ ಅದು ವೀಡಿಯೋ ಎಲ್ಲೋ ಡಿಲೀಟ್ ಆಗೋಗ್ಬಿಟ್ಟಿದೆ. ಅದಕ್ಕೋಸ್ಕರ ನಾನು ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಕಾದಿರೋ ಎಣ್ಣೆಗೆ ಸ್ವಲ್ಪ ಸ್ವಲ್ಪನೇ ಕಾಳುಗಳನ್ನ ಹಾಕಿ ನೋಡಿ. ಆ ಕಾಳು ಈ ಥರ ಒಂಥರ ಬಬಲ್ಸ್ ಥರ ಬರೋಕ್ಕೆ ಸ್ಟಾರ್ಟ್ ಆಯಿತು ಅಂತಂದರೆ ಎಣ್ಣೆ ಚೆನ್ನಾಗಿ ಕಾದಿದೆ ಅಂತ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. ಆ್ಯಂಡ್ ಅವರೆಕಾಯಿ ಬೇಯೋಕ್ಕೆ ಸುಮಾರು ಹೊತ್ತು ತೊಗೊಳುತ್ತೆ, ಒಂದು ಮೂರು ನಾಲ್ಕು ನಿಮಿಷ ಅಂತೂ ಬೇಕೇ ಬೇಕು. ನೀವು ಆ ಟೈಮಲ್ಲಿ ಬೇಕಿದ್ರೆ ಏನಾದರೂ ಬೇರೆ ಕೆಲಸಗಳಿದ್ರೆ ಆರಾಮಾಗಿ ಮಾಡ್ಕೋಬೋದು. ಆ್ಯಂಡ್ ಇನ್ನೊಂದು ಏನಂದರೆ ಇದನ್ನು ಹೈ ಫ್ಲೇಮಲ್ಲೇ ಬೇಯಿಸಬೇಕು. ಯಾವುದೇ ಕಾರಣಕ್ಕೂ ಲೋ ಫ್ಲೇಮಿಗೆ ಇಡಬೇಡಿ. ನಾವು ಲೋ ಫ್ಲೇಮಲ್ಲಿ ಇಟ್ವಿ ಅಂದರೆ ಎಣ್ಣೆ ಚೆನ್ನಾಗಿ ಹೀರ್ಬಿಡುತ್ತೆ. ಆದಷ್ಟು ಹೈ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ. ಮೊದಲಿನ ಎರಡು ನಿಮಿಷ ಅಂತೂ ಹೈ ಫ್ಲೇಮಲ್ಲೇ ಇರಬೇಕು. ಅದೇನು ಗುಳ್ಳೆ ಗುಳ್ಳೆ ಬರ್ತಾ ಇದೆ ನೋಡಿ, ಆ ಬಬಲ್ಸ್ ಎಲ್ಲ ಹೋಗಿ ಫುಲ್ ಮೇಲೆ ತೇಲಬೇಕು ಅವರೆಕಾಳು ಬೆಂದ ಮೇಲೆ. ಜಾಸ್ತಿ ಕ್ರಿಸ್ಪ್ ಮಾಡ್ಕೋಬಾರ್ದು. ಒಂದ್ಸಲಿ ಯಾವಾಗ ಅವರೆಕಾಳು ಮೇಲೆ ತೇಲಕ್ಕೆ ಸ್ಟಾರ್ಟ್ ಆಗುತ್ತಲ್ವ, ಆವಾಗ ಅದನ್ನು ತೊಗೊಂಡು ಬಿಡಬೇಕಾಗತ್ತೆ. ನೀವು ನೋಡ್ತಾ ಇರ್ಬೋದು ನಾನು ಯಾವ ಥರ ಅದನ್ನು ಕೆಳಗಡೆಯಿಂದ ತೆಗೆದು ಒದರುತ್ತಾ ಇದ್ದೀನಿ ಅಂತ. ನಾವು ಆ ಥರ ಮಾಡೋದ್ರಿಂದ ಅದು ಕೆಳಗೆ ಅಂಟ್ಕೊಳ್ಳಲ್ಲ. ಇಲ್ಲಾಂದರೆ ಒಂದು ಒಂದು ಸಲ ಕೆಳಗೆ ಅಂಟ್ಕೊಂಡ್ಬಿಡುತ್ತೆ ಅವರೆಕಾಳು, ಸ್ವಲ್ಪ ತೇವ ಇರುತ್ತಲ್ವ, ಅದಕ್ಕೋಸ್ಕರ. ಕೆಲವರು ಬಿಸಿಲಲ್ಲೆಲ್ಲ ಒಣಹಾಕ್ತಾರೆ, ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಆ ಥರ ನಾವು ಬಿಸಿಲಲ್ಲೆಲ್ಲ ಒಣಗಾಕ್ಬಿಟ್ರೆ ಅದು ಮೊದಲೇ ತೇವ ಎಲ್ಲ ಹೋಗಿ ಗಟ್ಟಿಯಾಗಿರುತ್ತೆ. ನಾವು ಇನ್ನೂ ಎಣ್ಣೆಯಲ್ಲಿ ಕರೆದ್ರೆ ಅಲ್ಲಿಗೆ ಕಡಿಯೋಕ್ಕೆ ಬರಲ್ಲ. ಈ ಥರ ಸ್ವಲ್ಪ ತೇವ ಇರೋ ಥರನೇ ನಾವು ಅವರೆಕಾಳನ್ನ ಬೇಯಿಸ್ಕೊಂಡ್ರೆ ಸ್ವಲ್ಪ ಅಲ್ಲಿಗೆ ಕರುಮ್ ಕರುಮ್ ಅನ್ನೋ ಥರ ಸಿಗುತ್ತೆ. ಆ್ಯಂಡ್ ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಕೂಡ. ನೀವು ನೋಡ್ತಾ ಇರ್ಬೋದು ಇವಾಗ ಸ್ವಲ್ಪ ಅವರೆಕಾಳೆಲ್ಲ ಬೆಂದು ಮೇಲ್ಗಡೆ ಬಂದಿದೆ. ಅದನ್ನೇ ಈ ಥರ ಟ್ಯಾಪ್ ಮಾಡ್ತಾ ಇದ್ದೀನಲ್ಲ, ಆ ಥರ ಮಾಡಿ ಸೌಂಡ್ ಏನಾದರೂ ಕರಮುರ ಅಂತ ಬಂದರೆ ಕರೆಕ್ಟಾಗಿದೆ, ಗರಿ ಗರಿ ಆಗಿದೆ ಕಾಳು ಅಂತ. ಬಟ್ ಇನ್ನೂ ನನಗೆ ಆ ಥರ ಸೌಂಡ್ ಬರಲಿಲ್ಲ. ಇನ್ನೊಂದು ಚೂರು ಬೇಯಬೇಕು ಅಂತ ಹೇಳಿ ನಾನೇ ಬಿಟ್ಟಿದ್ದೀನಿ. ನೀವೇ ನೋಡ್ತಾ ಇರ್ಬೋದು, ನಾನು ಪ್ರತಿ ಸ್ಟೆಪ್ಸ್ನು ಇಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಆ್ಯಂಡ್ ಪ್ರತಿ ಸ್ಟೆಪ್ಸು ವೀಡಿಯೋ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಲೆಂತಿ ಆದರೂ ಪರವಾಗಿಲ್ಲ ಅಂತ, ಯಾಕಂದರೆ ಈಗ ಹೊಸ್ದಾಗಿ ಅಡುಗೆ ಮಾಡೋರಿಗೆ ಯಾವ ಟೈಮಿಗೆ ತೆಗಿಬೇಕು ಅಂತ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಕ್ಲಿಯರಾಗಿ ಹೇಳೋಣ ಅಂತ ಹೇಳಿ ನಾನು ಇದನ್ನು ವೀಡಿಯೋ ಮಾಡಿಕೊಂಡೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಇವಾಗ ದೊಡ್ಡ ದೊಡ್ಡ ಬಬಲ್ಸ್ ಅನ್ನೋದು ಎಲ್ಲ ನಿಂತೋಗ್ಬಿಟ್ಟಿದೆ, ಕಾಳೆಲ್ಲ ಆಲ್ಮೋಸ್ಟ್ ಮೇಲ್ಗಡೆ ಬಂದಿದೆ. ನಾನು ಇವಾಗ ಅದನ್ನು ತೆಗೆದು ಟೆಸ್ಟ್ ಮಾಡಿ ನೋಡ್ತೀನಿ. ಅದು ಚೆನ್ನಾಗಿ ಕರ್ಕರ್ ಅಂತಿತ್ತು ನನಗೆ ಸೌಂಡು, ನನಗೆ ಸಾಕು ಅಂತ ಅನಿಸ್ತು. ಇನ್ನೂ ಜಾಸ್ತಿ ಮಾಡಿದ್ರೆ ನಮಗೆ ಅಗ್ಯಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ತೆಗೆದ್ಬಿಟ್ಟೆ. ನಂತರ ಕಡಲೆ ಬೀಜನೂ ಕೂಡ ಇದೇ ಥರನೇ ರೋಸ್ಟ್ ಮಾಡಬೇಕು. ಎಣ್ಣೆಯಲ್ಲಿ ಹಾಕ್ಬಿಟ್ರೆ ಅದನ್ನು ಎತ್ತಕ್ಕೆ ಕಷ್ಟ ಆಗುತ್ತೆ ಅಂತ ನೀವೇನಾದರೂ ಈ ಥರ ಮಿಕ್ಸ್ಚರ್ ಮಾಡೋದಾದರೆ ನಾನು ತೋರಿಸ್ತಾ ಇದ್ದೀನಲ್ಲ, ಆ ಥರದ್ದು ಒಂದು ಜಾಲರಿನ ಇಟ್ಕೊಳ್ಳಿ. ಆ ಥರ ಜಾಲರಿ ಇದ್ದರೆ ಈಸಿಯಾಗಿ ಮಿಕ್ಸ್ಚರ್ ಮಾಡ್ಬೋದು, ಇಲ್ದಿದ್ರೆ ಮಿಕ್ಸ್ಚರೇ ತಲೆನೋವು ಅನಿಸ್ಬಿಡುತ್ತೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಈಸಿಯಾಗಿ ಆಗೋಗ್ತಾ ಇದೆ ಅಂತ. ಕಡಲೆ ಬೀಜನ ನೀವು ಎಷ್ಟು ಬೇಕಾದರೂ ತೊಗೋಬೋದು. ನಾನು ಇಲ್ಲಿ ಅರ್ಧ ಕೆ ಜಿಯಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಒಂದು ಎರಡು ಇಡೀ ಇತ್ತು ಅನಿಸುತ್ತೆ, ಒಂದು ಕಾಲು ಕೆ ಜಿ ಇತ್ತು ಅಷ್ಟೇ ನನ್ನ ಹತ್ರ ಅವರೆಕಾಯಿ. ಅದಕ್ಕೋಸ್ಕರ ನಾನು ಅರ್ಧ ಕೆ ಜಿ ಅವಲಕ್ಕಿನ ತೊಗೊಂಡಿದ್ದೀನಿ. ಅವರೆಕಾಯಿ ಬೆಂದರೆ ಒಂದು ಕಾಲು ಕೆ ಜಿ ಇರೋವಂಥದ್ದು ನೂರು ಗ್ರಾಮ್ ಅಷ್ಟು ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಜಾಸ್ತಿ ಅವಲಕ್ಕಿನ ಬಳಸ್ಕೊಂಡಿದ್ದೀನಿ. ಇಲ್ಲಿ ಹೈ ಫೈಬರ್ ಇರುವಂಥ ಪೋಹನೇ ಬಳಸ್ಕೊಂಡಿದ್ದೀನಿ ನಾನು. ನೀವು ಯಾವುದಾದ್ರೂ ಗಟ್ಟಿ ಅವಲಕ್ಕಿನ ತೊಗೋಬೋದು. ಅವಲಕ್ಕಿನ ನಾವು ರೋಸ್ಟ್ ಮಾಡುವಾಗ ಸ್ವಲ್ಪ ಕೇರ್ಫುಲ್ ಆಗಿರಬೇಕು, ಯಾಕಂದರೆ ಅದು ಅದೆಲ್ಲ ಎಣ್ಣೆಯಲ್ಲಿ ಸ್ಪ್ರೆಡ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಸ್ವಲ್ಪನೇ ಈ ಥರ ಮಾಡಿ ಎತ್ಬಿಡ್ತಾ ಇದ್ದೀನಿ ಅದನ್ನು. ನೀವು ನೋಡ್ತಾ ಇರ್ಬೋದು ನಾನು ಮಾಡ್ತಾ ಇರೋ ಪ್ರೊಸೀಜರ್ನ. ಅವಲಕ್ಕಿ ಬೇಗ ಹೋಗುತ್ತೆ, ಒಂದು ಇಪ್ಪತ್ತು ಸೆಕೆಂಡು ತೊಗೊಳ್ಳಲ್ಲ ಅದು, ಬೇ ಗರಿ ಗರಿಯಾಗಿ ರೆಡಿಯಾಗಿ ಹೋಗುತ್ತೆ. ಅವಲಕ್ಕಿನ ಈ ಥರ ಸ್ವಲ್ಪ ಸ್ವಲ್ಪನೇ ಒಂದೊಂದೇ ಬ್ಯಾಚಲ್ಲಿ ನಾನು ಫುಲ್ ಅರ್ಧ ಕೆ ಜಿ ಅವಲಕ್ಕಿನೂ ರೋಸ್ಟ್ ಮಾಡ್ಕೊಂಡಿದ್ದೀನಿ. ನಂತರ ಕೊಬ್ಬರಿ ತುರಿ ಹಾಕ್ಕೊಂಡಿದ್ದೀನಿ, ಸ್ಲೈಸ್ ಥರ ಕಟ್ ಮಾಡ್ಕೊಂಡಿದ್ದೀನಿ ಕೊಬ್ಬರಿ ತುರಿನ ಸಣ್ಣದಾಗಿ. ಕೊಬ್ಬರಿ ತುರಿನೂ ಅಷ್ಟೇ ಒಂದು ಇಪ್ಪತ್ತು ಸೆಕೆಂಡಲ್ಲೆಲ್ಲ ಬ್ರೌನಿಷ್ ಆಗೋಗುತ್ತೆ. ಜಾಸ್ತಿ ಬ್ರೌನಿಷ್ ಆದರೆ ಚೆನ್ನಾಗಿರೋದಿಲ್ಲ. ಸೊ ಬೇಗನೆ ತೆಗೆದುಬಿಡಿ, ಅಂದರೆ ಒಂದು ಸ್ವಲ್ಪ ಬ್ರೌನ್ ಕಲರ್ ಬಂದಿದ್ದ ತಕ್ಷಣವೇ ಅದನ್ನು ತೊಗೊಂಬಿಡಿ. ನಾನು ಏನು ಸಜೆಸ್ಟ್ ಮಾಡ್ತೀನಿ ಅಂತಂದರೆ, ಫಸ್ಟು ಎಲ್ಲರ ಇದನ್ನು ರೋಸ್ಟ್ ಮಾಡಿದ್ಮೇಲೆ, ಎಲ್ಲ ಪದಾರ್ಥನೂ ರೋಸ್ಟ್ ಮಾಡಿದ್ಮೇಲೆ ಲಾಸ್ಟಲ್ಲಿ ಅವಲಕ್ಕಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಎಣ್ಣೆ ಹಾಳಾಗುತ್ತೆ. ನಾನು ಮುಂಚೆನೇ ಹಾಕೊಂಬಿಟ್ಟೆ, ನಾನು ಮರೆತು. ಸೊ ಹಾಗಾಗಿ ಎಣ್ಣೆ ಎಲ್ಲ ಗಲೀಜಾಗೋಯ್ತು. ನಂತರ ಹುರ್ಗಡ್ಲೆ ತೊಗೊತಾ ಇದ್ದೀನಿ. ಹುರ್ಗಡ್ಲೆನೂ ಅಷ್ಟೇ ಒಂದು ಇಪ್ಪತ್ತು ಸೆಕೆಂಡು ಹುರ್ಕೊಂಡ್ರೆ ಸಾಕಾಗುತ್ತೆ, ಅದನ್ನು ಬೇಗ ರೋಸ್ಟ್ ಆಗೋಗುತ್ತೆ. ನಾವು ಇಲ್ಲಿ ಒಂದೇ ಅವರೆಕಾಳು ಬೇಯ್ಸೋಕ್ಕೆ ಮಾತ್ರನೇ ಟೈಮ್ ತೊಗೊಳ್ಳೋದು, ಅದಾದಮೇಲೆ ಎಲ್ಲ ಬೇಗ ಬೇಗ ಆಗೋಗುತ್ತೆ. ನಂತರ ಬೆಳ್ಳುಳ್ಳಿನ ಸಿಪ್ಪೆ ಸಮೇತ ಸ್ವಲ್ಪ ಗೆಜ್ಜಿದೆ, ಅದು ಜಾಸ್ತಿ ಕ್ರಷ್ ಮಾಡಬಾರ್ದು, ಒಂದು ಸ್ವಲ್ಪ ಒಂದೊಂದೇ ಏಟು ಹಾಕ್ಬೇಕು ಅದಕ್ಕೆ. ಅದನ್ನು ಚೆನ್ನಾಗಿ ರೋಸ್ಟ್ ಆಗೋಗುತ್ತೆ. ಒಂದು ಇಪ್ಪತ್ತರಿಂದ ಮೂವತ್ತು ಸೆಕೆಂಡ್ ರೋಸ್ಟ್ ಮಾಡ್ಕೊಳ್ಳಿ, ಅದು ಬೆಳ್ಳುಳ್ಳಿ ಗರ್ಗರಿ ಹಾಕಿ ಸಿಕ್ಕರೆ ಚೆನ್ನಾಗಿರುತ್ತೆ. ಇದನ್ನು ಉರಿವಾಗ ಕರ್ಬೇವಿನ ಸೊಪ್ಪನ್ನ ಆದಷ್ಟು ದೂರ ನಿಂತ್ಕೊಳ್ಳಿ, ಮಕ್ಕಳಿದ್ರೆ ಆಚೆ ಕಳಿಸ್ಬಿಡಿ. ನಂತರ ನಾನಿಲ್ಲಿ ಸ್ವಲ್ಪ ಗೋಡಂಬಿನೂ ಸಹ ಬಾಡಿಸ್ಕೊತಾ ಇದ್ದೀನಿ. ಗೋಡಂಬಿನೂ ಬೇಗನೆ ಬಾಡೋಯ್ತು. ಸ್ವಲ್ಪ ಫ್ಲೇಮ್ನ ಈಗ ಮೀಡಿಯಮಲ್ಲಿ ಇಟ್ಟಿದ್ದೀನಿ. ನಾನು ಯಾವಾಗ ಕಡಲೆ ಬೀಜ ಉರಿಯೋಕ್ಕೆ ಸ್ಟಾರ್ಟ್ ಮಾಡಿದ್ನೋ ಆವಾಗಿಂದ ಫ್ಲೇಮು ಮೀಡಿಯಮಲ್ಲಿದೆ, ಹೈ ಫ್ಲೇಮಲ್ಲಿಲ್ಲ. ದ್ರಾಕ್ಷಿ ಹಾಕಿದ್ರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಮಿಕ್ಸ್ಚರಿಗೆ. ನೀವು ಯಾವಾಗಾದರೂ ಟ್ರೈ ಮಾಡಿದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ಇಲ್ಲಾಂದರೆ ಈ ಸಲ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ದ್ರಾಕ್ಷಿ ಅಂತೂ ಒಂದು ಹತ್ತು ಸೆಕೆಂಡಿಗೇ ಬೇಗ ಆಗೋಗ್ಬಿಡುತ್ತೆ. ಅದನ್ನೆಲ್ಲ ರೆಡಿ ಆದಮೇಲೆ ಒಂದು ಪಾತ್ರೆಗೆ ಹಾಕೋತಿದ್ದೆ ನಾನು. ಆ ಪಾತ್ರೆಗೇ ಒಂದು ಕಿಚನ್ ಟವಲ್ನ ಮುಚ್ಚಿ ಎತ್ತಿಟ್ಟಿದ್ದೆ. ಒಂದೇ ರೀಸನ್, ಎಣ್ಣೆ ಜಾಸ್ತಿ ಇರುತ್ತೆ ಮಿಕ್ಸ್ಚರು, ತಿನ್ನಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಾನು ಅದು ಕಿಚನ್ ಟವಲ್ನ ಅದ್ರ ಮೇಲೆ ಹಾಕಿದ್ದೆ. ನೀವು ನೋಡ್ತಾ ಇರ್ಬೋದು ಎಣ್ಣೆ ಹೆಂಗೆ ಹೀರ್ಕೊಂಡಿದೆ ಅದು ಅಂತ. ಇದು ನನ್ನ ಪರ್ಸ್ನಲ್ ಟ್ರೈ ಅಂತಲೇ ಹೇಳ್ಬೋದು, ಯಾಕಂದರೆ ನಂಗೆ ಆಯಿಲ್ ಜಾಸ್ತಿ ಇದ್ದರೆ ತಿನ್ನೋಕ್ಕಾಗೋದಿಲ್ಲ. ನಾನು ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ, ಈವನ್ ಉಪ್ಪು ಖಾರ ಎಲ್ಲ ಹಾಕಿದ ಆದಮೇಲೆ ನಾನು ಅದೇ ಕಿಚನ್ ಟವಲ್ ಮೇಲೇ ಇಡೀ ಮಿಕ್ಸ್ಚರ್ನೆಲ್ಲ ಹಾಕಿ ಒಂಥರ ಗಂಟು ಥರ ಕಟ್ಟಿಬಿಟ್ಟು ಒಂದು ಸೈಡಲ್ಲಿ ಎರಡು ಅವರ್ ಎತ್ತಿಡ್ತೀನಿ. ಎಷ್ಟು ಆಯಿಲ್ ಅಬ್ಸರ್ವ್ ಮಾಡೋಕ್ಕಾಗುತ್ತೋ ಅಷ್ಟು ಆಯಿಲ್ನ ಅದು ಅಬ್ಸರ್ವ್ ಮಾಡಿರುತ್ತೆ. ನಾನು ಇದನ್ನು ಆಯಿಲ್ ವಿತ್ ಆಯಿಲ್ ಇರೋದ್ರಿಂದ ಅದನ್ನು ಜಾಸ್ತಿ ತಿಂದರೆ ನಮಗೇನೆ ಒಂಥರ ಆ್ಯಸಿಡಿಟಿ ಆಗ್ಬೋದು, ಹೊಟ್ಟೆ ಉರಿ, ಒಂಥರ ವೊಮಿಟ್ ಬರೋ ಥರ ಆಗುತ್ತೆ. ಆದಷ್ಟು ಎಣ್ಣೆನ ಅಬ್ಸರ್ವ್ ಮಾಡಿ. ಆ್ಯಂಡ್ ಯಾವುದೇ ಕಾರಣಕ್ಕೂ ಟಿಶ್ಯೂ ಪೇಪರ್ನ ಬಳಸಬೇಡಿ. ಈ ಥರ ಒಂದು ಕಾಟನ್ ಬಟ್ಟೆನೋ ಅಥವಾ ಒಂದು ಕಿಚನ್ ಟವಲ್ನೋ ಬಳಸಿ ಆ ಎಣ್ಣೆ ಎಲ್ಲ ಹೀರ್ಕೊಂಡ್ಬಿಡುತ್ತೆ ಬಟ್ಟೆ ಹಾಕಿದ ತಕ್ಷಣವೇ. ಚೆನ್ನಾಗಿ ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಉಪ್ಪು ಖಾರ ಸೇರಿಸೋದು ಹೇಗೆ ಅಂತಲೂ ತೋರಿಸ್ತಾಯಿದ್ದೀನಿ. ಮೊದಲಿಗೆ ಒಂದು ಸಣ್ಣ ಬಾಣಲಿ ಇಟ್ಟು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಅದೇ ನಾವೇನು ಡ್ರೈ ಇವಾಗ ಫ್ರೈ ಮಾಡಿದ್ವಲ್ಲ ಅದೇ ಎಣ್ಣೆನೇ ಬಳಸ್ಕೊಂಡಿದ್ದೀನಿ ನಾನು. ನೀವು ಬೇಕಿದ್ದರೆ ಬೇರೆ ಎಣ್ಣೆನೂ ಹಾಕ್ಕೋಬೋದು. ಫಸ್ಟ್ ಅದಕ್ಕೆಲ್ಲ ಉಪ್ಪನ್ನ ಹಾಕ್ಬಿಟ್ಟಿದ್ದೀನಿ ಕಾಳಿಗೆ. ಇಲ್ಲಿ ಬರೀ ಸ್ವಲ್ಪ ಎಣ್ಣೆ ಕಾದ್ಮೇಲೆ ಅರಿಶಿನ ಪುಡಿ, ಇಂಗು, ಅಚ್ಕಾರದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಅರಿಶಿನ ಪುಡಿ ಖಾರ ಪುಡಿ ಕಂಟಾಗೋಕ್ಕೆ ಬಿಡಬೇಡಿ, ಟೇಸ್ಟ್ ಚೆನ್ನಾಗಿರೋದಿಲ್ಲ. ಅರಿಶಿನ ಪುಡಿನ ಒಂದು ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕಿದ್ರೆ ಅದದೇ ಫ್ಲೇವರು ಚೆನ್ನಾಗಿ ಅನ್ಸೋದಿಲ್ಲ. ಎಲ್ಲನೂ ಚೆನ್ನಾಗಿ ಬಾಡಿಸಿದಾದಮೇಲೆ ಖಾರ ಪುಡಿನ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ. ಉಪ್ಪನ್ನು ಸ್ವಲ್ಪನೇ ಹಾಕ್ಕೊಳ್ಳಿ, ಯಾಕಂದರೆ ಅದು ಸ್ವಲ್ಪ ಮಿಕ್ಸ್ಚರ್ ತಣ್ಣಗಾದ್ಮೇಲೆ ಜಾಸ್ತಿ ಉಪ್ಪು ಅನ್ಸ್ಬಿಡುತ್ತೆ. ಅದಕ್ಕೆ ಒಂದು ಸ್ವಲ್ಪನೇ ಹಾಕ್ಕೊಂಡಿರಿ. ತಣ್ಣಗಾದ್ಮೇಲೂ ಸ್ವಲ್ಪ ಸಪ್ಪೆ ಅನಿಸ್ತಿದೆ ಅಂದರೆ ಖಂಡಿತ ನಂತರದಲ್ಲೂ ಮಿಕ್ಸ್ ಮಾಡ್ಕೋಬೋದು. ಒಂದು ಎರಡು ಸ್ಪೂನಷ್ಟು ಮಿಕ್ಸ್ಚರ್ನ ಅದರೊಳಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಂತರ ಅದನ್ನೆಲ್ಲ ದೊಡ್ಡದು ಏನು ಮಿಕ್ಸ್ಚರ್ ಇತ್ತಲ್ಲ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಸೂಪರ್ಬ್ ಆಗಿರೋಂಥ ಹೆಲ್ದಿ ಮಿಕ್ಸ್ಚರ್ ರೆಡಿ ಆಗೋಗ್ಬಿಡತ್ತೆ. ನಾನಿಲ್ಲಿ ಉಪ್ಪು ಕಮ್ಮಿನೇ ಹಾಕ್ಕೊಂಡಿದ್ದೆ. ಆರಿದ ಮೇಲೆ ಸ್ವಲ್ಪ ಸಪ್ಪೆ ಅನಿಸ್ತು ಅಂಥೇಳಿ ಇನ್ನೊಂದು ಸ್ವಲ್ಪ ಉಪ್ಪನ್ನು ಮತ್ತು ಖಾರ ಪುಡಿನ ಮೇಲ್ಗಡೆನೆ ಉದುರಿಸ್ಕೊಂಡಿದ್ದೆ. ನಾವು ಈ ಥರ ಎಣ್ಣೆಯಲ್ಲಿ ಸ್ವಲ್ಪ ಕರೆದು ಹಾಕೋದ್ರಿಂದ ಕಲ್ಲರ್ ಚೆನ್ನಾಗಿ ಬರುತ್ತೆ, ಅದ್ರದ್ದು ಟೇಸ್ಟು ಒಂಥರ ಬೇರೆ ಥರ ಇರುತ್ತೆ, ಹಸಿ ಹಸಿ ಹಾಕಿದ ಥರ ಅನ್ಸೋದಿಲ್ಲ ಅಂತ ಹೇಳಿ ನಾನು ಈ ರೆಸಿಪಿನ ಟ್ರೈ ಮಾಡಿದೆ. ಒಬ್ಬೊಬ್ಬರು ಮೆಣಸಿನ್ಕಾಯಿ ಹಾಕೋತಾರೆ, ಆ ಥರ ಹಾಕೊಂಡ್ರೆ ಸ್ವಲ್ಪ ಘಾಟ್ ಹತ್ತದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಬರೀ ಖಾರ ಪುಡಿನ ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಾದರೆ ಒಣಮೆಣ್ಸಿನ್ಕಾಯಿನೂ ಸಹ ಸೇರಿಸ್ಕೋಬೋದು. ಇದು ಸ್ವಲ್ಪ ತಣ್ಣಗಾಗಿರುತ್ತೆ. ಈಗ ಅದನ್ನು ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡಿಕೊಂಡು ಉಪ್ಪು ಖಾರನ ಮಿಕ್ಸ್ ಮಾಡಿದ್ರೆ ಮಿಕ್ಸ್ಚರ್ ರೆಡಿ ಆಗುತ್ತೆ. ಸಂಜೆ ಟೈಮ್ ಏನಾದರೂ ತಿನ್ನೋಕ್ಕೆ ಬೇಕು, ಕುರ್ಕುರು ಬೇಕು ಅಂತ ಅಂದಾಗ ಅಂಗಡಿಯಿಂದ ತಂದು ಏನೇನೋ ತಿನ್ನೋ ಬದಲು ಮನೆಯಲ್ಲೇ ಈಸಿಯಾಗಿ ಇದನ್ನು ಮಾಡ್ಕೊಂಡು ತಿನ್ಬೋದು. ನಮ್ಗೆ ಇದನ್ನು ಮಾಡೋಕ್ಕೆ ಏನೊಂದು ಅರ್ಧ ಗಂಟೆನೂ ತೊಗೊಳ್ಳಲ್ಲ. ನನ್ನ ಮಗಳು ಮಲ್ಕೊಂಡಿದ್ಲು, ಆ ಟೈಮಲ್ಲಿ ನಾನು ಈ ರೆಸಿಪಿನ ರೆಡಿ ಮಾಡಿದೆ. ನೋಡಿ ಎಣ್ಣೆ ಹೇಗೆ ಅಂಟ್ತಾ ಇದೆ ಅಂತ. ನೀವು ಒಂದ್ಸಲ ಟ್ರೈ ಮಾಡಿ ರೆಸಿಪಿ ಹೇಗಿತ್ತು ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ. ಕಾಫಿ ಜೊತೆಗೆ ಸ್ನ್ಯಾಕ್ಸ್ ಥರ ಇದನ್ನು ತಿಂತಾ ಇದ್ದರೆ ಯಪ್ಪ ಏನು ಟೇಸ್ಟ್ ಗೊತ್ತಾ. ಖಂಡಿತವಾಗ್ಲೂ ನನ್ನ ಇಂಥದ್ದೇ ಇನ್ನೂ ಹೆಚ್ಚಿನ ವೀಡಿಯೋಸ್ಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತು ಮುಂದಿನ ವೀಡಿಯೋಲಿ ಸಿಗ್ತೀನಿ. ಬಾಯ್.